ಗೋಕಾಕ್ ಭೇಟಿ ನೀಡಿದ್ರಿ, ಭೇಟಿ ನೀಡಿದ್ರೆ ವಿಶೇಷತೆ ಏನು?
ನೋಡ್ರಿ, ಮೊಟ್ಟ ಈ ಗೋಕಾಕ್ ಅಂತಂದ್ರೆ ತಾಯಿಯ ನಾನು ಜಾತ್ರೆಗೂ ಬಂದಿದ್ನಿ. ಅದಾದ್ಮೇಲೆ ತಂದೆ ಜಾತ್ರೆಗೆ ಬಂದಿದ್ರು. ಮತ್ತು ಅವತ್ತಿಂದ ಯಾಕೋ ಇಲ್ಲಿ ಇಲ್ಲಿ ಯಾಕೆ ಬಂದಿದ್ದಾರೋ ಅನ್ನುವಂಥ ಮಾತನ್ನ ಕೇಳಿದ್ರು. ಬಟ್ ನಾವು ಆಕಸ್ಮಿಕ ಭೇಟಿ ಮತ್ತು ತಾಯಿಗೆ ಏನೈತ್ರಿ ಲಕ್ಷ್ಮೀ ಗುಡಿಗೆ ನಾವು ಭೇಟಿ, ನಾವು ಮನೆಯವ್ರ ಅಂದ್ರೆ ನಮ್ಮ ತಂದೆ ಆಗಿರ್ಬೋದು, ನಾನಾಗಿರ್ಬೋದು, ಇಲ್ಲಿ ಭೇಟಿ ನೀಡಿ ಆಶೀರ್ವಾದವನ್ನ ತಗೊಂಡು ಹೋಗಿದ್ವಿ. ಒಟ್ಟ ನಮ್ಮನ್ನ ಕಾಪಾಡುವ ಮತ್ತು ಚಲೋ ಮಾಡಿ ನಮಗೆಲ್ಲ ಅನ್ನುವಂಥದ್ದು. ಅದಕ್ಕೆ ಒಳ್ಳೇದಾಗಿದೆ. ಆ ತಾಯಿಗೆ ನಾನು ಒಂದು ನನ್ನ ಅರ್ಪಣೆ ಅಂದ್ರೆ ಒಳ್ಳೇದಾಗಿದ್ದಪ್ಪ, ಒಳ್ಳೇದು, ಇದೇ ರೀತಿ ನಿನ್ನ ಆಶೀರ್ವಾದ ಇರಲಿ ತಾಯಿ ಅನ್ನುವಂಥ ಬೇಡ್ಕೊಳ್ಳಿಕ್ಕೆ ನಾನು ಮತ್ತೊಮ್ಮೆ ಬಂದು ಬೇಡ್ಕೊಳ್ತೇನೆ. ಮತ್ತಿನ್ನ ಬರೇ ಬರೀ ಗೋಕಾಕ್ ಭೇಟಿ ಜಾಸ್ತಿ ಆಗುತ್ತೆ, ಕಡಿಮೆ ಅಂತ ಆಗಂಗಿಲ್ಲ. ಮತ್ತು ಅದೇನ ಯಾವುದೇ ಮತ್ತೆ ಏನು ಯಾಕಂದ್ರೆ ಗೋಕಾಕ್ ಜನ ಜನಾನ ಆಸೆ ಮಾಡಕತ್ತ, ನಾವೇನ್ ಬರ್ಬೇಕಂತಲ್ಲ, ಜನ ಆಸೆ ಮಾಡತ್ತಾರ, ಬರ್ರಿ ಮಾಡ್ರಿ, ನಿಮ್ ಸ್ಟೈಲು ಕೂಡ ನಮ್ಮಲ್ಲಿ ಬರ್ಲಿ, ನೀರಾವರಿ ಸೌಲಭ್ಯ ಆಗ್ಲಿ, ಶಿಕ್ಷಣ ಆಗ್ಲಿ, ಅಥವಾ ಅನೇಕ ಯೋಜನೆಗಳಲ್ಲಿ ಮಾನ್ಯ ದೇವಂತ ಉಮೇಶನ ಕತ್ತಿಯವರು ಹೇಗೆ ಈ ಹುಕ್ಕೇರಿ ಮತಕ್ಷೇತ್ರದಲ್ಲಿ ತಗೊಂಡ್ ಬಂದಿದ್ದಾರೆ, ಆ ರೀತಿ ನಮ್ಮಲ್ಲೂ ಕೂಡ ಬರ್ಲಿ ಅನ್ನುವಂಥ ಮಾತನ್ನು ಕೂಡ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಅದಕ್ಕೆ ಈಗ ಭೇಟಿ ಜಾಸ್ತಿ ಆಗುತ್ತೆ ಅನ್ನುವಂಥ ಮಾತನ್ನ ನಾನು ಹೇಳ್ತೀನಿ.
ಈಗ ಗೋಕಾಕ್ ಸ್ಟೈಲ್ ಅನ್ನ ಗೋಕಾಕ್ ಜನರೇ ಒಪ್ತಾ ಇಲ್ಲ ಅನ್ನಂಗೆ ಆಯ್ತು ಸರ್ ಅದು.
ಮತ್ತೆ ಅದನ್ನ ಮತ್ತೆ ಇದು ಅದ್ ಮಂದಿ ಹೇಳಾಕ್ತಾರ ಅಂದ್ಮೇಲೆ ಅದು ಒಪ್ಪತ್ತಿಲ್ಲ ಅನ್ನುವಂಥ ಮಾತು. ಅದಕ್ಕೆ ಅಫ್ಕೋರ್ಸ್ ಅದನ್ನ ಒಪ್ಪತ್ತಿಲ್ಲ ಅವ್ರ. ಗೋಕಾಕ್ ಸ್ಟೈಲ್ ನಮ್ದು ಇದಲ್ಲ, ನಮ್ದ ನಾವು ಕೂಡ ಒಳ್ಳೆ ಸ್ವಾಭಿಮಾನಿ ಜನ, ಒಳ್ಳೆ ಜನ ಅನ್ನುವಂತ ಜನರೇ ಹೇಳ್ತಾ ಇದ್ದಾರೆ. ಅದಕ್ಕೆ ಅದಕ್ಕೆ ಒಬ್ರು ಬೇಕಾಗಿದ್ರು, ಅದಕ್ಕೆ ಎಲ್ಲರೂ ಕೂಡಿ ನಾವು ಮಾಡುವಂತ ವಿಚಾರವನ್ನ ನಾವು ಮುಂದೆ ಬಂದಿದ್ದೀವಿ.